ನಮ್ಮ ಮಲೆನಾಡಿಗರ ಬಹುದಿನದ ಕನಸು ಈ ನಮ್ಮ ಶಿವಮೊಗ್ಗದ ಏರ್ಪೋರ್ಟ್. ಇನ್ನೇನು ಲೋಹದ ಹಕ್ಕಿಗಳ ಹಾರಾಟಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಆಗಸ್ಟ್ 11ರಂದು ಈ ನಮ್ಮ ಶಿವಮೊಗ್ಗದ ಏರ್ಪೋರ್ಟಿಂದ ವಿಮಾನಯಾನ ಪ್ರಾರಂಭವಾಗಲಿದೆ. ಈ ಒಂದು ದಿನಕ್ಕಾಗಿ ನಮ್ಮ ಮಲೆನಾಡ ಭಾಗದ ಜನರು ಬಹಳಷ್ಟು ದಿನಗಳಿಂದ ಕಾಯ್ತಾ ಇದ್ರು, ಯಾವಾಗ ವಿಮಾನಯಾನ ಪ್ರಾರಂಭ ಮಾಡ್ತಾರೆ, ನಾಗರಿಕ ವಿಮಾನಯಾನ ಸೇವೆಯನ್ನು ಯಾವಾಗ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿ ಬಹು ಕಾತುರದಿಂದ ಕಾಯ್ತಾ ಇದ್ರು. ಆ ಒಂದು ದಿನ ಆಗಸ್ಟ್ 11ರಂದು ನೆರವೇರಲಿದೆ. ಈ ಆಗಸ್ಟ್ 11ರಂದು ವಿಮಾನಯಾನಗಳು ಈ ನಮ್ಮ ಏರ್ಪೋರ್ಟ್ನಿಂದ ಪ್ರಾರಂಭವಾಗಲಿದೆ. ಈ ಒಂದು ನಮ್ಮ ಶಿವಮೊಗ್ಗದ ಏರ್ಪೋರ್ಟನ್ನು ಫೆಬ್ರವರಿ 27ರಂದು ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿಯವರು ಸ್ವತಃ ನಮ್ಮ ಶಿವಮೊಗ್ಗಕ್ಕೆ ಆಗಮಿಸಿ ಈ ಒಂದು ವಿಮಾನ ನಿಲ್ದಾಣವನ್ನು ಇನಾಗ್ರೇಟ್ ಮಾಡಿದರು. ಅದರ ಜೊತೆಗೆ ಅದರ ಒಂದು ಟೆಸ್ಟಿಂಗಿಗಾಗಿ ಫೆಬ್ರವರಿ 21ಕ್ಕೆ ಏರ್ಫೋರ್ಸ್ನಿಂದ ಮೊದಲ ವಿಮಾನ ಈ ಒಂದು ರನ್ವೇಯಲ್ಲಿ ಲ್ಯಾಂಡ್ ಆಗಿತ್ತು. ತದನಂತರದಲ್ಲಿ ಫೆಬ್ರವರಿ 23ಕ್ಕೆ ಮತ್ತೆ ಎರಡನೇ ವಿಮಾನ ಕೂಡ ಈ ಏರ್ಫೋರ್ಸ್ ವತಿಯಿಂದ ಬಂದಂತಹ ಒಂದು ವಿಮಾನ ಕೂಡ ಇಲ್ಲಿ ಟೆಸ್ಟಿಂಗ್ ಆಗಿರುವಂತಹದ್ದು. ತದನಂತರದಲ್ಲಿ ನಾವು ನೋಡಬಹುದು, ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರು ಬಂದಿದ್ದರು, ಹಾಗೆ ರಾಹುಲ್ ಗಾಂಧಿ ಅವರು ಬಂದಿದ್ದರು. ಅವರು ಕೂಡ ಬಂದು ಈ ಸುತ್ತಮುತ್ತಲಿನ ಭಾಗದಲ್ಲಿ ಪ್ರಚಾರಕ್ಕೆ ಬಂದಿದ್ದು ಇದೇ ಏರ್ಪೋರ್ಟಿಗೆ ಬಂದು ಲ್ಯಾಂಡ್ ಆಗಿ. ಸೊ ಈ ರೀತಿ ನಮ್ಮ ಶಿವಮೊಗ್ಗದ ಏರ್ಪೋರ್ಟ್ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಸದ್ಯದಲ್ಲೇ ವಿಮಾನಯಾನ ಪ್ರಾರಂಭ ಕೂಡ ಆಗ್ತಾ ಇದೆ. ಬಸ್ ಸ್ಟ್ಯಾಂಡ್ನಿಂದ 13 ಕಿಲೋಮೀಟರ್ ದೂರದಲ್ಲಿದೆ. ಅದೇ ನೀವು ರೈಲ್ವೆ ಸ್ಟೇಷನ್ ಕಡೆಯಿಂದ ಬರ್ತೀರಾ ಅನ್ನೋದಾದರೆ 12 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಇನ್ನೊಂದು ಹೇಳಬೇಕು ಅಂತ ಅಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರನ್ನು ಹೊರತುಪಡಿಸಿದರೆ ಅತಿ ಉದ್ದದ ರನ್ವೇಯನ್ನು ಹೊಂದಿರುವಂತಹದ್ದು ನಮ್ಮ ಶಿವಮೊಗ್ಗದ ಏರ್ಪೋರ್ಟ್. 3200 ಮೀಟರ್ ಅಂದರೆ 3.2 ಕಿಲೋಮೀಟರ್ಸ್ ಉದ್ದದ ರನ್ವೇಯನ್ನು ನಮ್ಮ ಶಿವಮೊಗ್ಗದ ಏರ್ಪೋರ್ಟ್ ಹೊಂದಿದೆ. ಹಾಗೆ ಟರ್ಮಿನಲ್ ಕೂಡ ತುಂಬ ವಿಶಾಲವಾದಂತಹ ಟರ್ಮಿನಲನ್ನು ಹೊಂದಿದ್ದಾರೆ. ಹಾಗೆ ಅದರೊಟ್ಟಿಗೆ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ವಿಶೇಷವಾಗಿ ಹೇಳಬೇಕು ಅಂತ ಅಂದರೆ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಈ ನಮ್ಮ ಶಿವಮೊಗ್ಗದ ಏರ್ಪೋರ್ಟ್ನಲ್ಲಿದೆ. ಈ ಒಂದು ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಇರೋದ್ರಿಂದ ಪ್ರವಾಸವನ್ನು ಮಾಡುವಂಥವರಿಗೆ ಸಾಕಷ್ಟು ಅನುಕೂಲವಾಗಿದೆ. ಈ ಒಂದು ಏರ್ಪೋರ್ಟಿಂದ ಎರಡು ಕ್ಷೇತ್ರಗಳಲ್ಲಿ ನಾವು ಸಾಕಷ್ಟು ಬೆಳವಣಿಗೆಗಳನ್ನು ನಮ್ಮ ಶಿವಮೊಗ್ಗದಲ್ಲಿ ಕಾಣ್ಬೋದಾಗಿದೆ. ಮೊದಲನೇದಾಗಿ ಪ್ರವಾಸೋದ್ಯಮ, ಎರಡನೇದಾಗಿ ಕೈಗಾರಿಕೆ. ಪ್ರವಾಸೋದ್ಯಮ ಅಂತ ಬಂದರೆ ನಮ್ಮ ಶಿವಮೊಗ್ಗದಲ್ಲಿ ತುಂಬ ಫೇಮಸ್ ಆಗಿರುವಂತಹದ್ದು ಜೋಗ ಜಲಪಾತ. ಹಾಗೆಯೇ ಐತಿಹಾಸಿಕ ಪುರಾಣ ಇರುವಂತಹ ಹಾಗೆ ಇತಿಹಾಸವನ್ನು ಉಳ್ಳಂತಹ ಪ್ಲೇಸ್ಗಳು ಅಂತ ಹೇಳೋದಾದರೆ ಇಕ್ಕೇರಿ ಆಗಿರ್ಬೋದು, ಕೆಳದಿ ಆಗಿರಬಹುದು. ಹಾಗೆಯೇ ಶಿಕಾರಿಪುರದಲ್ಲಿ ಈಗ ಈಗ ತಾನೇ ಅಭಿವೃದ್ಧಿಯನ್ನು ಕಾಣ್ತಾ ಇರುವಂಥ ಅಕ್ಕಮಹಾದೇವಿಯ ಕ್ಷೇತ್ರವಾಗಿರ್ಬೋದು, ಈ ರೀತಿಯ ಕ್ಷೇತ್ರಗಳನ್ನು ನೋಡಲಿಕ್ಕೆ ಪ್ರವಾಸಿಗರು ಸಾಕಷ್ಟು ಜನರು ಬರುವಂತಹ ಹಿನ್ನೆಲೆ ಇದೆ. ಇನ್ನು ಕೈಗಾರಿಕೆ ಅಂತ ಹೇಳೋದಾದರೆ ಬಂಡವಾಳವನ್ನು ಹೂಡುವಂಥವರಿಗೆ, ಬಂಡವಾಳ ಹೂಡಿಕೆದಾರರಿಗೆ ಈ ಒಂದು ಏರ್ಪೋರ್ಟ್ ಸಾಕಷ್ಟು ಹೆಲ್ಪನ್ನು ಮಾಡಲಿದೆ. ಹಾಗೆಯೇ ಮತ್ತಷ್ಟು ನೋಡೋದಾದರೆ ನಮ್ಮ ಈ ಶಿವಮೊಗ್ಗದ ಏರ್ಪೋರ್ಟ್ ಎಲ್ಲರ ಕನಸಾಗಿತ್ತು, ಆಗಸ್ಟ್ 11ಕ್ಕೆ ಪ್ರಾರಂಭವಾಗ್ತಾ ಇದೆ. ಹಾಗೆಯೇ ಮೊದಲ ಹಂತದಲ್ಲಿ ಆಗಸ್ಟ್ 11ರಿಂದ shivamogga ಟು ಬೆಂಗಳೂರು ಈ ಒಂದು ರೂಟಲ್ಲಿ ಫಸ್ಟ್ ಫ್ಲೈಟ್ ಹಾರಾಟವಾಗಲಿದೆ. ಶಿವಮೊಗ್ಗದಿಂದ ಬೆಂಗಳೂರಿಗೆ ಈಗ ನಾವು ಹೇಳ್ಬೋದು, ಬಸ್ಸಿನ ವ್ಯವಸ್ಥೆ ಇದೆ, ಟ್ರೈನಿನ ವ್ಯವಸ್ಥೆ ಇದೆ. ಶಿವಮೊಗ್ಗದಿಂದ ಬೆಂಗಳೂರಿಗೆ ಯಾರಾದರೂ ಫ್ಲೈಟಲ್ಲಿ ಹೋಗ್ತಾರಾ ಅನ್ನೋ ಪ್ರಶ್ನೆ ಉದ್ಭವವಾಗ್ಬೋದು. ಆದರೆ ಸಮಯವನ್ನು ಉಳಿಸುವ ನಿಟ್ಟಿನಲ್ಲಿ ಸಾಕಷ್ಟು ಜನ ಫ್ಲೈಟಿಗೆ ಹೋಗುವವರಿದ್ದಾರೆ. ಅದೇ ರೀತಿ ಮೊದಲ ವಿಮಾನ ಪ್ರಯಾಣವನ್ನು ಪ್ರಯಾಣಿಸುವಂಥವರು ಒಂದು ಹೊಸ ಅನುಭವವನ್ನು ಪಡೀಲಿಕ್ಕೂ ಕೂಡ ಈ ಒಂದು ಏರ್ಪೋರ್ಟಿಗೆ ಬಂದು ಬೆಂಗಳೂರಿನವರೆಗೆ ಪ್ರಯಾಣವನ್ನು ಬೆಳೆಸುವವರಿದ್ದಾರೆ. ಅದೇ ರೀತಿ shivamogga ಬೆಂಗಳೂರಿನಂತೆಯೇ ಬೇರೆ ಬೇರೆ ಭಾಗಗಳಿಗೂ ಕೂಡ ಹೈದರಾಬಾದ್ ಆಗಿರ್ಬೋದು, ತಿರುಪತಿ ಆಗಿರಬಹುದು, ಡೆಲ್ಲಿ ಆಗಿರ್ಬೋದು, ಈ ರೀತಿ ಬೇರೆ 5 ಮಾರ್ಗಗಳಿಗೂ ಕೂಡ ಈ ಒಂದು ಏರ್ಪೋರ್ಟ್ನಿಂದ ವಿಮಾನಗಳು ಹಾರಾಡಲಿದೆ. ಈ ರೀತಿ ಬೇರೆ ಬೇರೆ ನಗರಗಳಿಗೆ, ನಮ್ಮ ಭಾರತದ ಬಹು ದೊಡ್ಡ ದೊಡ್ಡ ನಗರಗಳಿಗೆ ಈ ವಿಮಾನ ಸಂಚಾರ ಪ್ರಾರಂಭವಾಗೋದ್ರಿಂದ ನಾನು ಈಗಾಗಲೇ ತಿಳಿಸಿದಂತೆ ಪ್ರವಾಸೋದ್ಯಮ ಹಾಗೆ ಕೈಗಾರಿಕೆ ಅಭಿವೃದ್ಧಿ ಹೊಂದಲಿದೆ. ಹಾಗೆಯೇ ಕನೆಕ್ಟಿಂಗ್ ಫ್ಲೈಟ್ಸ್ಗಳಿಗೂ ಕೂಡ ಹಾರಾಡುವಂಥವರಿಗೆ ಅನುಕೂಲವಾಗಲಿದೆ. ಹಾಗೆಯೇ ಟೂರಿಸಂ ಬಗ್ಗೆ ಆಯಿತು, ಪ್ರವಾಸೋದ್ಯಮದ ಬಗ್ಗೆ ಆಯಿತು, ವಿಮಾನದ ಅಲ್ಲಿ ನಾವು ಹಾರಾಡಬೇಕಂದ್ರೆ ಸಾಕಷ್ಟು ಎಕ್ಸ್ಪೆನ್ಸ್ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ 500 ರೂಪಾಯಿ ಸಬ್ಸಿಡಿಯನ್ನು ಕೂಡ ನೀಡ್ತಾ ಇದ್ದಾರೆ ವಿಮಾನ ಪ್ರಯಾಣವನ್ನು ಮಾಡ್ತಾ ಇರೋರಿಗೆ. ಹಾಗೆ ಉಡಾನ್ ಯೋಜನೆಯಲ್ಲಿಯೂ ಕೂಡ ವಿಮಾನದಲ್ಲಿ ಪ್ರಯಾಣಿಸುವವರಿಗೆ ಸಾಕಷ್ಟು ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಇಂಡಿಗೋ ಏರ್ವೇಸ್ ಅವರು ಈ ಒಂದು ವಿಮಾನಯಾನದಲ್ಲಿ, ವಿಮಾನ ಪ್ರಯಾಣದಲ್ಲಿ ಸಹ ಏರ್ಪೋರ್ಟ್, ಈ ಒಂದು ಸುಂದರವಾದಂಥ ಏರ್ಪೋರ್ಟ್ ನಿರ್ಮಿಸಲಿಕ್ಕೆ ಕಾರಣವಾಗಿರುವಂತಹದ್ದು ನಮ್ಮ ಸರ್ಕಾರ ಎಷ್ಟೆಲ್ಲ ಶ್ರಮ ಪಟ್ಟಿದೆಯೋ ಅದರೊಟ್ಟಿಗೆ ನಮ್ಮ ರೈತರನ್ನು ಕೂಡ ನಾವು ಸ್ಮರಿಸಬೇಕಾಗತ್ತೆ. ಈ ಸೋಗಾನೆ ಕಾಚಿನಕಟ್ಟೆ ಭಾಗದ ಜನರನ್ನು, ರೈತರನ್ನು, ಗ್ರಾಮಸ್ಥರನ್ನು ನಾವು ಸ್ಮರಿಸಲೇಬೇಕು. ಯಾಕಂದರೆ ಈ ಒಂದು ವಿಮಾನ ನಿಲ್ದಾಣ ಇರುವಂತಹದ್ದು ಸರಿಸುಮಾರು 775 ಎಕರೆಯಲ್ಲಿ. ಈ 775 ಎಕರೆಯಲ್ಲಿ ವಾಸಿಸ್ತಿದ್ದಂತಹ ಹಾಗೆ ಕೃಷಿಯನ್ನು ಮಾಡ್ತಿದ್ದಂತಹ ಗ್ರಾಮಸ್ಥರಾಗಿರಬಹುದು, ರೈತರಾಗಿರ್ಬೋದು, ಈ ಒಂದು ಭೂಮಿಯನ್ನು ಏರ್ಪೋರ್ಟ್ನ ಅಭಿವೃದ್ಧಿಗಾಗಿ ನಮ್ಮ ಶಿವಮೊಗ್ಗದ ಸರ್ವಾಂಗೀಣ ಅಭಿವೃದ್ಧಿ ಈ ಏರ್ಪೋರ್ಟಿನ ಅಭಿವೃದ್ಧಿಗಾಗಿ ಈ ಒಂದು ಜಾಗವನ್ನು ಬಿಟ್ಕೊಟ್ಟಿದ್ದಾರೆ. ಸರ್ಕಾರದವರು ಯಾವುದೇ ರೀತಿಯಾದಂತಹ ಒಂದು ಅನುದಾನವನ್ನು ನೀಡಿರಬಹುದು, ಏನೇ ಮಾಡಿರಬಹುದು, ಆದರೆ ಈ ಭೂಮಿ ತಲತಲಾಂತರದಿಂದ ನಡೆಸ್ಕೊಂಡು ಬಂದಂತಹ ಕೃಷಿಯನ್ನು ಅವರು ಏರ್ಪೋರ್ಟಿಗಾಗಿ ಬಿಟ್ಕೊಟ್ಟು, ಕೃಷಿ ಜಾಗವನ್ನು ಬಿಟ್ಕೊಟ್ಟು ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಸೊ ಏನೇ ಮಾಡಿದರೂ ಕೂಡ ಸರ್ಕಾರದವರು ನಮ್ಮ ರೈತರನ್ನು ಗೌರವಯುತವಾಗಿ ನಡೆಸ್ಕೋಬೇಕಾಗಿದೆ. ಅದೇ ರೀತಿ ಆಗಸ್ಟ್ 11ರಿಂದ ಇನ್ನೇನು ಕೆಲವೇ ದಿನಗಳಲ್ಲಿ shivamoggaದಲ್ಲಿ ವಿಮಾನಗಳ, ಲೋಹದ ಹಕ್ಕಿಗಳ ಹಾರಾಟ ಪ್ರಾರಂಭವಾಗ್ತಾ ಇದೆ. ಬುಕ್ಕಿಂಗ್ಗಳು ಆದಷ್ಟು ಬೇಗ ಓಪನ್ ಆಗ್ತಾ ಇದೆ. ಟರ್ಮಿನಲ್ ಕೂಡ, ವಿಶಾಲವಾದ ಟರ್ಮಿನಲ್ ಕೂಡ ಸಿದ್ಧಗೊಂಡಿದೆ. ಪಾರ್ಕಿಂಗ್ ವ್ಯವಸ್ಥೆ ಆಗಿರಬಹುದು, ಉದ್ದದ ರನ್ವೇ ಆಗಿರಬಹುದು, ಎಲ್ಲವೂ ಕೂಡ ಸುಸಜ್ಜಿತವಾದಂತಹ ಏರ್ಪೋರ್ಟ್ ನಮ್ಮ shivamoggaದ ಪ್ರಯಾಣಿಕರಿಗೆ ಕಾಯ್ತಾ ಇದೆ. ಸೊ ಆಗಸ್ಟ್ 11ರಂದು ಯಾರು ಮೊದಲ ಪ್ರಯಾಣವನ್ನು ಬೆಳೆಸಲಿದ್ದಾರೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಅಕ್ಕಿ ಡಿಸೋಜ ಜೊತೆ ನಂದಿನಿ, Kannada Medium 24×7, ಸಂಭವಿಸು ಸಮಸ್ತರ ನಡುವೆ.